ಹೃದಯದ ಒಡತಿ ಅಧ್ಯಾಯ 26. ಗ್ರಂಥ್ ಬೆಳಿಗ್ಗೆ ಎದ್ದು ಹೊರಬಂದಾಗ ನಿಶು ಎದ್ದಿರುವ ಯಾವುದೇ ಸೂಚನೆ ಇರಲಿಲ್ಲ. ಹಾಗೆ ಕಣ್ಣಾಡಿಸಿದವ ಜಾಗಿಂಗ್ ಹೋಗಿದ್ದ. ವಾಪಸ್ ಬಂದಾಗಲೂ ಅಷ್ಟೇ ಬಾಗಿಲಿನ ಮುಂದೆ ರಂಗೋಲಿ ಇಲ್ಲ, ತುಳಸಿ ಗಿಡದ ಬಳಿ ದೀಪ ಬೆಳಗಿಲ್ಲ, ಹೊಸ್ತಿಲಿನ ಕಸಗುಡಿಸಿ ನೀರು ಹಾಕಿಲ್ಲ. ಎಲ್ಲವನ್ನು ಗಮನಿಸಿದವನಿಗೆ ಅವನ ಬಗ್ಗೆ ಅವನಿಗೇ ಆಶ್ಚರ್ಯ. ಒಂದು ವಾರದಲ್ಲಿ ಮನೆ ಎಷ್ಟೆಲ್ಲಾ ಬದಲಾಗಿದೆ. ಅದಕ್ಕಿಂತ ಹೆಚ್ಚು ನನ್ನ ಮನಸ್ಸು ಇದನ್ನೆಲ್ಲ ಮಿಸ್ ಮಾಡಿಕೊಳ್ಳುತ್ತಿದೆ. ಅಂದ್ರೆ ಅವಳು ಈ ಕೆಲಸವೆಲ್ಲ ಅಷ್ಟು ಪರ್ಫೆಕ್ಟ್ ಆಗಿ ಮಾಡುವಾಗ ನನ್ನ ಮನಸ್ಸು ಮೆಚ್ಚಿಕೊಂಡಿತ್ತಾ ಎಂದೆಲ್ಲ ಪ್ರಶ್ನಿಸಿಕೊಂಡವ ತಲೆ ಕೆಡವಿಕೊಂಡು ಒಳ ನಡೆದಿದ್ದ. ಸ್ನಾನ ಮುಗಿಸಿ ಬಂದವ ತಾನೇ ಪೂಜೆ ಮನೆ ಸ್ವಚ್ಛಗೊಳಿಸಿ ಪೂಜೆ ಮಾಡಿದವ ತುಳಸಿ ಗಿಡದ ಬಳಿಯೂ ದೀಪ ಹಚ್ಚುವಾಗ ಅವಳು ಪ್ರತಿದಿನ ಒದ್ದೆಯಾದ ಕೂದಲನ್ನು ಟವಲ್ನಿಂದ ಬಂಧಿಸಿ ಮುಖಕ್ಕೆ ಯಾವುದೇ ಮೇಕಪ್ ಇಲ್ಲದೆ ಕುಂಕುಮ ಇಟ್ಟು ದೀಪದ ಬೆಳಕಿನಲ್ಲಿ ಮಹಾಲಕ್ಷ್ಮಿಯಂತೆ ಕಾಣುತ್ತಿದ್ದ ಅವಳ ಮುಖ ಅದರ ಸುತ್ತ ಪ್ರದಕ್ಷಿಣೆ ಹಾಕುವಾಗ ಅವಳ ಹೆಜ್ಜೆಯಲ್ಲಿನ ನಯ ವಿನಯ, ಮುದ್ದಾದ ಹಾಲಿನ ಬಣ್ಣದ ಪಾದಗಳು ಎಲ್ಲವೂ ನೆನಪಿಗೆ ಬಂದಿತ್ತು. ತಿಂಡಿ ಮಾಡುವುದು ಅವಳ ಕೆಲಸ. ಆದರೆ ಇನ್ನೂ ಅವಳು ಎದ್ದಿಲ್ಲ ಎಂದುಕೊಂಡು ಹತ್ತಿರದ ಹೋಟೆಲ್ ಹೋದವ ಇಬ್ಬರಿಗೂ ಇಡ್ಲಿ ಪಾರ್ಸೆಲ್ ತಂದಿದ್ದ. ಅವಳ ರೂಮಿಗೆ ಹೋಗಿ ಎಬ್ಬಿಸಲು ಅವನಿಗೆ ಇಷ್ಟವಿಲ್ಲ. ಹಾಗೆ ಬಿಟ್ಟರೆ ಮಳೆಯಲ್ಲಿ ನೆನೆದ ಪರಿಣಾಮ ಜ್ವರ ಬಂದಿದ್ದು ಹೆಚ್ಚು ಕಡಿಮೆ ಆದರೆ ಅಪ್ಪಾಜಿ ಪ್ರಶ್ನಿಸುವುದು ನನ್ನನ್ನೇ ಎಂದುಕೊಂಡೇ ಹೋದವ ರೂಮ್ ಬಾಗಿಲು ತೆರೆದಿದ್ದ. ಅವನು ಊಹಿಸಿದಂತೆ ಅವಳಿಗೆ ಜ್ವರ ಬಂದಿತ್ತು. ಚಳಿಯಿಂದ ನಡುಗುತ್ತಿದ್ದವಳ ಸಮೀಪ ಹೋದವ ಕಷ್ಟದಿಂದಲೇ ಅವಳ ಹಣೆ ಮುಟ್ಟಿ ನೋಡಿದ್ದ. ಛೇ, ಇಷ್ಟೊಂದು ಜ್ವರ ಇದೆ ಈ ಚೈಲ್ಡ್ ಒದ್ದೆಯಾದ ಬೆಡ್ ಸ್ಪ್ರೆಡ್ ಚೇಂಜ್ ಕೂಡ ಮಾಡದೆ ಹಾಗೆ ಮಲಗಿದ್ದಾಳೆ. ಇಡಿಯಟ್ ಎಂದವ ಅವಳನ್ನು ಎಬ್ಬಿಸಲು ಅಲುಗಾಡಿಸಿದ್ದ. ಆದರೆ ಅವಳಿಗೆ ಪ್ರಜ್ಞೆಯೇ ಇಲ್ಲ. ಮೈ ಕೆಂಡದಂತೆ ಸುಡುತ್ತಿದೆ. ತಡ ಮಾಡದೆ ಡಾಕ್ಟರ್ ಕರೆ ಮಾಡಿದವ ಅವರು ಬರುವವರೆಗೂ ಕಾದು ಅವರು ಬಂದು ಇಂಜೆಕ್ಷನ್ ಮಾಡಿ ಟ್ಯಾಬ್ಲೆಟ್ಸ್ ಕೊಟ್ಟವರು ಕೆಲವೊಂದು ಸಲಹೆ ನೀಡಿ ಹೋಗಿದ್ದರು. ಆಫೀಸ್ ತಡವಾಗಿ ಬರುವುದಾಗಿ ಮೇಲ್ ಮಾಡಿದವ ಅವಳು ಎಚ್ಚರಗೊಳ್ಳುವುದನ್ನೇ ಕಾಯುತ್ತಿದ್ದ. ಮೈ ತಣ್ಣಗಾದ ನಂತರ ಸ್ವಲ್ಪ ಸಮಯಕ್ಕೆ ಎಚ್ಚರಗೊಂಡವಳ ಮಾತಿಗೆ ಆಸ್ಪದ ಕೊಡದಂತೆ ಅವಳ ಕೈ ಹಿಡಿದು ಕರೆದುಕೊಂಡು ಹೋದವನು ಬಾತ್ರೂಮ್ ಬಳಿ ಬಿಟ್ಟಿದ್ದ. ಮುಖ ತೊಳೆದು ಹೊರ ಬಂದವಳಿಗೆ ಸ್ವಲ್ಪ ಆಯಾಸ ಕಡಿಮೆಯಾಗಿತ್ತು. ಅವಳ ಕೈಗೆ ಇಡ್ಲಿ ಚಟ್ನಿ ಹಾಕಿದ ಪ್ಲೇಟ್ ಕೊಟ್ಟವನು ಅವಳು ತಿಂದ ತಕ್ಷಣ ಮಾತ್ರೆ ನುಂಗಿಸಿ ಆಫೀಸ್ ಹೋಗುವ ಅವಸರದಲ್ಲಿದ್ದ. ಅವನನ್ನೇ ಆಶ್ಚರ್ಯದಿಂದ ನೋಡುತ್ತಿದ್ದವಳ ಕಂಡು ಪ್ಲೇಟ್ ಕಸಿದುಕೊಂಡವ ತಾನೇ ತಿನ್ನಿಸಿದ್ದ. ಅದು ಸಿಡಿಮಿಡಿಗೊಳ್ಳುತ್ತ. ತಿಂದು ಅವನು ಕೊಟ್ಟ ಮಾತ್ರೆ ನುಂಗಿದವಳು ತಿಂಡಿ ಮಾಡೋದು ನನ್ನ ಕೆಲಸ, ನೀವು ಮಾಡಿದಿರಾ ಕೊಂದು ಬಿಡ್ಲಾ ಎನ್ನುತ್ತಾಳೆ. ಅವನೇ ಹಿಂದಿನ ರಾತ್ರಿ ಹೇಳಿದ್ದ ನನ್ನ ಕೆಲಸ. ನೀನು ಮಾಡಿದರೆ ಕೊಲ್ಲುವೆನೆಂದು. ಇಡ್ಲಿ ಮಾಡಿದ್ದು ಹೋಟೆಲ್ನವ. ಮೊದಲು ಹುಷಾರಾಗು ನಾಳೆ ಹೋಗಿ ಕೊಲ್ಲುವಂತೆ ಎಂದೇಳಿ ಹೊರಡುತ್ತಿದ್ದವನನ್ನು ಏಯ್ ದುರ್ವಾಸ, ಅಲ್ಲಿ ನನ್ನ ಪರ್ಸ್ ಇದೆ 250 ರೂಪಾಯಿ ಎತ್ಕೊಂಡು ಹೋಗು. ಯಾಕೆ ಎಂಬಂತೆ ಅವಳನ್ನೇ ನೋಡುತ್ತಾನೆ. ಅದೇ ಕೈ ತುತ್ತು ಕೊಟ್ಯಲ್ಲ ಅದುಕ್ಕೆ ಎಂದವಳು ಕಿಸಕ್ಕನೆ ನಕ್ಕರೆ, ನಿನ್ನ ಇವಾಗಲ್ಲ ಕಣೇ, ನೀನು ಹುಷಾರಾಗ್ತೀಯಲ್ಲ ಆಗ ವಿಚಾರಿಸಿಕೊಳ್ತೀನಿ. ನನ್ನನ್ನೇ ದುರ್ವಾಸ ಅಂತೀಯಾ? ಸಾಯೋ ಥರ ಆದ್ರೂ ಕೊಬ್ಬು ಕಡಿಮೆ ಆಗಲ್ಲ ನಿಂಗೆ. ಸಂಜೆ ಬಂದು ಆ ಕೊಬ್ಬೆಲ್ಲ ಇಳಿಸ್ತೀನಿ ನೋಡ್ತಿರು ಎಂದವ ಉರಿಯುತ್ತಲೇ ಆಫೀಸ್ ಹೋಗಿದ್ದ. ಸಾಕ್ಷಿ ಕರೆ ಮಾಡಿದವಳು ನನಗೊಂದು ಮಾತು ಹೇಳದೆ 2 ಡೇಸ್ ಲೀವ್ ಹಾಕಿದೀಯಾ? ಏನಾಗಿದೆ ನಿನಗೆ? ನಿನ್ನ ಮಾವನ ಮನೆಯ ಅಡ್ರೆಸ್ ಹೇಳು, ಇವಾಗಲೇ ಬರ್ತೀನಿ. ನನಗೆ ನಿನ್ನ ನೋಡ್ಬೇಕು ಅನ್ನಿಸ್ತಿದೆ ಎಂದು ತರಾಟೆಗೆ ತೆಗೆದುಕೊಂಡವಳ ಮಾತಿಗೆ ಸುಳ್ಳೊಂದು ಪೋಣಿಸಲೇಬೇಕಿತ್ತು. ಹುಷಾರಿಲ್ಲ ಎಂದರೆ ಇಲ್ಲಿಗೆ ಬಂದು ಬಿಡುತ್ತಾಳೆ ಎಂದುಕೊಂಡೇ ಅದು ಅದು. ಇವತ್ತು ನಮ್ಮ ಮಾವನಿಗೆ ಹುಷಾರಿರಲಿಲ್ಲ. ಪ್ಲೀಸ್ ದೇವ್ರೇ, ಮಾವ ಆರೋಗ್ಯವಾಗಿ ಇರೋ ಹಾಗೆ ಮಾಡು. ಸುಮ್ಮನೆ ಸುಳ್ಳು ಹೇಳ್ತಿದ್ದೀನಿ. ಸೊ ನಾಳೆ ಪಕ್ಕಾ ಬರ್ತೀನಿ. You don't worry ಚಿನ್ನ. ಶ್ಚಿತಾ, ಯಾಕೋ ತುಂಬ ಪೂಸಿ ಹೊಡಿತಿದ್ದೀಯಲ್ಲ, ನಿಜ ಹೇಳ್ತಿದ್ಯಾ ತಾನೇ? ಹ್ಞೂ, ಸುಳ್ಳು ಯಾಕೆ ಹೇಳಲಿ? ಅದು ನಿನ್ನತ್ರ ಸುಳ್ಳು ಹೇಳಿ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯನಾ? ಸರಿ, ಅಷ್ಟಾದರೂ ಭಯ ಇದೆಯಲ್ಲ. ನಾಳೆ ನಾನು ನಿಂಗೇನೋ ಹೇಳಬೇಕು. ಬೇಗ ಬಾ, ಕಾಯ್ತಿರ್ತೀನಿ. ಬಾಯ್ ಶ್ಚಿತಾ. ಸಂಜೆಯಷ್ಟರಲ್ಲಿ ಸಂಪೂರ್ಣ ಹುಷಾರಾಗಿದ್ದಳಾದರೂ ಸ್ವಲ್ಪ ಸುಸ್ತು ಹಾಗೇ ಇತ್ತು. ಗ್ರಂಥ್ ಬಂದವನೇ ಅವಳನ್ನೊಮ್ಮೆ ಗಮನಿಸಿ ಫ್ರೆಶ್ ಅಪ್ ಆಗಲು ರೂಮಿಗೆ ಹೋಗಿದ್ದ. ಅವನು ಕೆಳಗಡೆ ಬಂದಾಗ ಎರಡು ಗ್ಲಾಸ್ ಕಾಫಿ ಮಾಡಿದವಳು ಅವನತ್ತ ಒಂದು ಗ್ಲಾಸ್ ಇಟ್ಟಿದ್ದಳು. ನಿನ್ನ ಫ್ರೆಂಡ್ ಸಾಕ್ಷಿ ನಿನ್ನತ್ರ ಏನಾದ್ರೂ ಹೇಳುದ್ಲಾ? ಯಾವುದರ ಬಗ್ಗೆ? ಅದೇ ನಾಡಿದ್ದು ಚಿಕ್ಕಮಗಳೂರು ಟ್ರಿಪ್ ಹೋಗೋದು, 2 ಡೇಸ್ ಅಲ್ಲೇ ಸುತ್ತಮುತ್ತ ಇರೋ ಪ್ಲೇಸಸ್ ನೋಡ್ಕೊಂಡು ವಾಪಸ್ ಬರೋದು ಅಂತ. ಇಲ್ಲ, ಹೇಳಿಲ್ಲ. ಬಹುಶಃ ಅವಳು ಮತ್ತೆ ನಿರಂಜನ್ ಹೋಗ್ತಿರಬಹುದು. ನೀನೇನಾದ್ರೂ ಮೆಂಟಲ್ಲಾ? ನಿರಂಜನ್ ಹೇಳ್ದ ನೀನು, ನಾನು, ಅವನು ಮತ್ತೆ ಅವನ ಹುಡುಗಿ ಹೋಗೋದು ಅಂತ. ಮೆಂಟಲ್ ಅಂದ್ರೆ ಸರಿ ಇರಲ್ಲ. ಸಂಜೆ ಸಮಯ ಏನೇನೋ ಮಾತಾಡ್ತೀರಲ್ಲ? ಸಾಕ್ಷಿ ಬೆಳಿಗ್ಗೆ ಬೇಗ ಬಾ, ಏನೋ ಹೇಳ್ಬೇಕು ಅಂದ್ಲು. ಬಹುಶಃ ಇದೇ ಇರಬೇಕು. ಅದು ಸರಿ, ನೀವು ಒಪ್ಕೊಂಡ್ರಾ? ಬರಲ್ಲ ಅಂತ ಹೇಳ್ಬೇಕು ತಾನೆ? ಲವರ್ಸ್ ಮಧ್ಯೆ ನಮಗೇನು ಕೆಲಸ? ಓ ಮೇಡಂ, ನೀವು ಹೇಳಿದ ಮೇಲೆ ಜ್ಞಾನೋದಯ ಆಯ್ತು ನೋಡಿ, ಬಂದು ಬಿಟ್ಲು ದೊಡ್ಡದಾಗಿ ಹೇಳೋಕೆ. ನಾನು ಅವನಿಗೆ ಅದನ್ನೇ ಹೇಳಿದ್ದು. ಆದರೆ ಅವನು ಅದೇನು ಹನಿಮೂನಲ್ಲ, ಈ ಟೈಮಲ್ಲಿ ನೇಚರ್ ಸೂಪರ್ ಆಗಿರುತ್ತೆ, ಫಾಲ್ಸ್ ಎಲ್ಲ ನೋಡ್ಕೊಂಡು ಬರೋಣ, ನೀನು ಬರಲೇಬೇಕು ಎಕ್ಸೆಟ್ರಾ ಎಕ್ಸೆಟ್ರಾ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಒಪ್ಪಿಸಿದ. ನನಗೆ ಇಷ್ಟ ಇಲ್ಲ ಅಷ್ಟು ದೂರ ಜರ್ನಿ ಮಾಡೋಕೆ. ಓ ಒಳ್ಳೇದಾಯ್ತು, ನಾನು ಒಂದೆರಡು ದಿನ ನಿನ್ನ ಮೂತಿ ನೋಡದೆ ಹಾಯಾಗಿ ಇದ್ದು ಬರ್ತೀನಿ. ಸೊ ಪ್ಲೀಸ್ ನೀನು ನಿನ್ನ ನಿರ್ಧಾರ ಮಾತ್ರ ಬದಲಾಯಿಸಬೇಡ. ಅವನನ್ನೇ ಕೆಕ್ಕರಿಸಿ ನೋಡಿದವಳ ಕಂಡು ಯಪ್ಪಾ ರಾತ್ರಿ ಆಯ್ತು ಮೋಹಿನಿಗಳ ಕಾಟ, ಭಯ ಆಗುತ್ತೆ ನನಗೆ. ಅದೂ ಅಲ್ಲದೆ ಅಡುಗೆ ಮಾಡೋದು ನನ್ನ ಡ್ಯೂಟಿ ಎಂದವ ಅಲ್ಲಿಂದ ಜಾರಿಕೊಂಡಿದ್ದ. ರಾತ್ರಿ ಸಿಂಪಲ್ ಆಗಿ ತರಕಾರಿ ಉಪ್ಪಿಟ್ಟು ಮಾಡಿದವ ಅವಳೊಂದಿಗೆ ಮಾತು ಬೆಳೆಸದೆ ತಟ್ಟೆಗೆ ಬಡಿಸಿದ್ದ. ಮೌನವಾಗಿಯೇ ಇಬ್ಬರ ಊಟ ಮುಗಿದಿತ್ತು. ಪಾತ್ರೆ ತೊಳೆಯುವುದು ಅವಳ ಕೆಲಸ. ಟೇಬಲ್ ಸ್ವಚ್ಛ ಮಾಡಿದವಳು ಎರಡು ತಟ್ಟೆ, ಎರಡು ಲೋಟ ಮತ್ತು ಉಪ್ಪಿಟ್ಟಿನ ಪಾತ್ರೆ ಇಷ್ಟನ್ನು ತೊಳೆಯಲು ನಿಲ್ಲುತ್ತಾಳೆ. ಹಾಡು ಗುನುಗುತ್ತಾ ಪಾತ್ರೆ ತೊಳೆಯುತ್ತಿದ್ದವಳು ಹಿಂದಿನಿಂದ ಶಬ್ದ ಆದಾಗ ತಿರುಗಿ ನೋಡುತ್ತಾಳೆ.
ಗ್ರಂಥ್ ಅವಳತ್ತಲೇ ಬರುತ್ತಿದ್ದಾನೆ. ಏಯ್ ಯಾಕೆ ಏನ್ ಬೇಕಿತ್ತು ಎಂದವಳ ಮಾತಿಗೆ ಉತ್ತರಿಸದೆ ಬಳಿಗೆ ಬರುತ್ತಿದ್ದವನ ಕಂಡು ಹೆದರಿದವಳು ಏಯ್ ಯಾಕೆ ಹತ್ರ ಬರ್ತಿದ್ಯಾ ನೋಡು ಇದೆಲ್ಲ ಚೆನ್ನಾಗಿರಲ್ಲ ಎಂದವಳು. ಕಣ್ಣು ಮುಚ್ಚಿ ನಿಂತರೆ ಅವಳ ಪಕ್ಕದಲ್ಲಿರುವ ಸ್ಟ್ಯಾಂಡ್ ನಿಂದ ಹಣ್ಣು ಕತ್ತರಿಸಲು ಚಾಕು ಎತ್ತಿಕೊಂಡವ ಕಣ್ಣು ಬಿಡೇ ಚೋಟು ಮೆಣಸಿನಕಾಯಿ, ಆಹಾ ಆಸೆ ನೋಡು, ನನ್ನ ಟೇಸ್ಟ್ ನಿನ್ನ ಥರ ಖರಾಬ್ ಅನ್ಕೊಂಡ್ಯಾ? ಸುಮ್ನೆ ಮುಸುರೆ ತಿಕ್ಕಿ ಹೋಗಿ ಮಾತ್ರೆ ನುಂಗಿ ಬಿದ್ಕೋ, ಮತ್ತೆ ಮಳೆಯಲ್ಲಿ ನೆನೆಯೋ ಶೋಕಿ ಮಾಡೋಕೆ ಹೋದ್ರೆ ಇವಾಗ್ಲೇ ಅಪ್ಪಾಜಿಗೆ ಕಾಲ್ ಮಾಡಿ ನಿನ್ನ ಲಗೇಜ್ ಸಮೇತ ಪಾರ್ಸೆಲ್ ಮಾಡ್ಬಿಡ್ತೀನಿ ಹುಷಾರ್ ಎಂದವ ನಡೆದು ಹೋದರೆ ಬೆಪ್ಪಾಗಿ ನಿಲ್ಲುವ ಸರದಿ ನಿಶುಳದ್ದಾಗಿತ್ತು. ಮುಂದುವರೆಯುವುದು.